ಶೆಟ್ಟಿ ಅಂತ ನಿಮ್ಮಂತವರ ಕರೆಯುವುದು ನಮ್ಮನ್ನ.
ಯಾರನ್ನ? ಓಹೋ.
ಕೊಪ್ಪರಿಗೆ ಹೊನ್ನಿದ್ರೆ ಏನಂತೆ, ಉಪ್ಪರಿಗೆ ಮನೆ ಇದ್ರೆ ಏನಂತೆ, ಒಪ್ಪತ್ತು ಊಟ ಮಾಡ್ಲಿಕ್ಕೂ ಕಾರಣ ಉಂಟು, ಅದನ್ನು ತಿಳಿಯದೆ ಹೋದ್ರಲ್ಲ.
ಆ ಓಹೋ.
ಈ ಒಪ್ಪತ್ತು ಊಟ ಮಾಡುವುದರಿಂದ ಮೂರು ಲಾಭ ಉಂಟಂತೆ ನೋಡಿ.
ಏನು?
ಒಂದು, ವೈದ್ಯಾಧಿಕಾರಿಗಳು ಹೇಳಿದ್ದಾರೆ ದಿನಕ್ಕೆ ಒಂದೇ ಸರಿ ಊಟ ಮಾಡಬೇಕು ಅಂತ, ಆರೋಗ್ಯ ಭಾಗ್ಯಕ್ಕಾಗಿ ಒಪ್ಪತ್ತು ಊಟ, ಹೌದಾ?
ಆಹಾ. ಹ್ಮ್ ಹ್ಮ್.
ಇನ್ನು ಉಪ್ಪರಿಗೆ ಮನೆ ಅದು ಇರಲಿ, ಒಂದು ಬದಲು ಇರ್ತದೆ.
ಹ್ಮ್ ಹ್ಮ್.
ಹಾಗೆ ವಿಶೇಷವಾಗಿ ಇನ್ನೊಂದು ಲಾಭ ಯಾವುದು?
ಯಾವುದು?
ಈ ಹಸಿವೆ ಏನಂತ ಗೊತ್ತಾಗಬೇಕಾ ಮನುಷ್ಯನಿಗೆ?
ಆ ಆಹಾ.
ಉಪವಾಸ ಮಾಡಬೇಕು. ಅಂದ್ರೆ ಒಪ್ಪತ್ತು ಊಟ ಮಾಡಿದವನಿಗೆ ಮಾತ್ರ ಹಸಿವೆ ಏನು ಅಂತ ಅರ್ಥ ಆಗ್ತದೆ.
ಓಹೋ.
ಇನ್ನೊಂದು ಲಾಭ ಏನು ಗೊತ್ತುಂಟ ಸ್ವಾಮಿ?
ಹ್ಮ್.
ಅಂದ್ರೆ ಒಪ್ಪತ್ತು ಊಟ ಮಾಡುವುದರಿಂದ ಸ್ವಲ್ಪ ಉಳಿತದೆ.
ಆಹಾ.
ಈ ಮೂರೂ ಲಾಭ ನಮಗೆ ಈ ಶೆಟ್ಟರಿಗೆ ಉಂಟು ನೋಡಿ.
ಹೌದು. ಹ್ಮ್ ಹ್ಮ್.
ಇಷ್ಟೆಲ್ಲ ಮಾತಾಡ್ತಾ ಇದ್ರಲ್ಲ, ನಮ್ಮ ಪರಿಚಯ ಆಯ್ತಾ ನಿಮ್ಗೆ?
ಯಾರು ಗೊತ್ತಾಗ್ಲಿಲ್ಲ.
ನಾನು ಶ್ರೀಪತಿ ವೈಶ್ಯ ನಂದಯ್ಯ ಶ್ರೇಷ್ಠಿ ಅಂತ ಕೊಂಡಾಡುತ್ತಾರೆ ಲೋಕಮುಖದಲ್ಲಿ.
ಓಹೋ.
ನಂದಿ ಅಂತ ಹೆಸರು ಬರ್ಲಿಕ್ಕೂ ಕಾರಣ ಉಂಟು ಸ್ವಾಮಿ.
ಏನದು?
ಹತ್ತು ಸಂವತ್ಸರ ಕಳೆದದ್ದೇ ಆದ್ರೂ ನನ್ನ ತಂದೆ ತಾಯಿಯವರಿಗೆ ಮಕ್ಕಳಾಗ್ಲಿಲ್ಲವಂತೆ.
ಹಾ ಹಾ.
ನೇರವಾಗಿ ಮಹಾಲಿಂಗೇಶ್ವರನ ಸನ್ನಿಧಾನಕ್ಕೆ ಹೋದರಂತೆ.
ಹ್ಮ್ ಹ್ಮ್.
ನಂದಿಯ ಎದುರು ಪ್ರಾರ್ಥನೆಯನ್ನು ಸಲ್ಲಿಸಿದರಂತೆ.
ಆಹಾ.
ನಂದಿ, ನನಗೆಲ್ಲಾದರೂ ಮಕ್ಕಳಾದದ್ದೇ ಹೌದಂತಾದ್ರೆ ನಿನಗೆ ಮೂರು ಮುಷ್ಟಿ ಚಿನ್ನದ ಹುಲ್ಲನ್ನ ಮಾಡಿಸಿ ಹಾಕುತ್ತೇವೆ ಎಂದು ಹರಕೆ ಹೇಳಿಕೊಂಡು ಆ ತನ್ಮೂಲಕ ಹುಟ್ಟಿ ಬಂದವನೇ ಈ ನಂದಯ್ಯ ಶ್ರೇಷ್ಠಿ, ನಂದಿ ನಂದಿ ಅಂತ ಕೊಂಡಾಡ್ತಾರೆ ನನ್ನನ್ನು ನೋಡಿ.
ಹ್ಮ್. ಆಹಾ. ಓಹೋ. ಓಹೋ.
ಹೀಗೆ ಅದೇ ಕಾಲ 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 ಕಳೆಯುತ್ತ ತಂದೆಯವರು ಹೇಳಿದ ಹರಕೆ ತೀರಿಸಲಿಲ್ಲ. ಒಮ್ಮೆ ನಾನು ದೇವಸ್ಥಾನಕ್ಕೆ ಹೋದಾಗ ವಿಪ್ರೋತ್ತನ ಹೇಳಿದ, ನಿನ್ನ ತಂದೆಯವರು ಹೇಳಿದಂತ ಹರಕೆ ಒಂದು ಬಾಕಿ ಉಂಟು ಮಾರಯ್ಯ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ನನಗೆ ವಿಷಯ ಗೊತ್ತಿಲ್ಲ.
ಆ
ಆಗ ಹೇಳಿದೆ, ಯಾವ ಹರಕೆ ಅಂದ್ರೆ ನಿನ್ನ ಹುಟ್ಟುವಿಗಾಗಿ ನಂದಿಯಲ್ಲಿ ಹರಕೆ ಹೇಳಿಕೊಂಡಿದ್ದಾರೆ, ಅದು ತೀರಿಸಬೇಕು, ಮೂರು ಮುಷ್ಟಿ ಹುಲ್ಲು ಚಿನ್ನದ ಹುಲ್ಲು ಹಾಕಿ ಅಂತ ಹೇಳಿ.
ಆಹಾ.
ನನಗೊಮ್ಮೆ ತಲೆ ಬಿಸಿ ಆಯ್ತು ನೋಡಿ. ನಾನು ಹೇಳಿದೆ ಏನು ಗೊತ್ತಿಲ್ಲ, ನಂದಿಯಲ್ಲಿ ಹೋಗಿ, ಓ ನಂದಿ, ನಾನು ಮೂರು ಮುಷ್ಟಿ ಚಿನ್ನದ ಹುಲ್ಲನ್ನು ಹಾಕ್ತೇನೆ, ಆದ್ರೆ ನೀನು ಯಾವಾಗ ಎದ್ದು ಬರ್ತೀಯ ಆವಾಗ ಹಾಕೋದು ಅಂತ.
ಓಹೋ, ಬಾರಿ.
ಆ ನಂದಿ ಎದ್ದು ಬರಲಿಲ್ಲ, ಕಲ್ಲಿನ ನಂದಿ.
ಹ್ಮ್
ನಾನ್ ಚಿನ್ನದ ಹುಲ್ಲನ್ನು ಹಾಕ್ಲಿಲ್ಲ. ಹೇಗೆ ನಮ್ಮ ಮಂಡೆ.
ಹ್ಮ್. ಒಳ್ಳೆ ಮಂಡಿ ಮಾಡಿ.
ಈ ನಂದಿ ಇನ್ನೊಂದು ಕತೆ ಗೊತ್ತುಂಟ ಸ್ವಾಮಿ.
ಹಾ.
ಒಮ್ಮೆ ಕೈಲಾಸಕ್ಕೆ ಶ್ರೀಹರಿ ಬರಬೇಕೆಂಬ ಅತುಲವಾದ ಬಯಕೆಯನ್ನ ಹೊತ್ತು ಶಿವ ಆಮಂತ್ರಣ ನೀಡಿದ.
ಹಾ. ಆಹಾ.
ಪ್ರಪ್ರಥಮವಾಗಿ ಶಿವದೇವರು ಕೈಲಾಸಕ್ಕೆ ಹೋದದಂತೆ.
ಆಹಾ.
ಹೋಗುವ ಮೊದಲು ನಂದಿಯನ್ನ ಕರೆದು ಹೇಳಿದ ಶಿವ, ಯಾವುದೇ ಕಾರಣಕ್ಕೂ ಚಾಚು ತಪ್ಪದೆ ಯಾವುದು ಲೋಪದೋಷಗಳು ಬರಬಾರದು.
ಹ್ಮ್ ಹ್ಮ್. ಹ್ಮ್
ಯಾಕೆ ನಮ್ಮ ಶ್ರೀಮನ್ನಾರಾಯಣರು ಕೈಲಾಸ ಬೆಟ್ಟಕ್ಕೆ ಬರುತ್ತಾರೆ ಅಂತ.
ಹ್ಮ್ ಹ್ಮ್.
ಉಸ್ತುವಾರಿ ಸಚಿವನಾಗಿ ನಂದಿ ಇದ್ದ.
ಓಹೋ.
ಇಡೀ ನಂದಿ ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು, ದೇವರು ಬರುವಾಗ ಅಲಂಕಾರ ಮಾಡಬೇಕಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡುವಾಗ ನಂದಿ ಸೆಗಣಿ ಹಾಕಿದ.
ಹ್ಮ್.
ಓಹೋ.
ಯಾವ ಸೆಗಣಿ ಹಾಕಿದ್ದು?
ಯಾವುದು?
ಈ ಗೋವಿನ ಸೆಗಣಿಯನ್ನ ತಂದು ಸರಿಯಾಗಿ ಕೈಲಾಸದಲ್ಲಿ ಎಲ್ಲ ಗುಡಿಸಿ ಶುದ್ಧ ಮಾಡಿದ.
ಓಹೋ.
ಅಂದ್ರೆ ಅಷ್ಟು ಪಾವಿತ್ರ್ಯ ಬರಲಿ ಅಂತ.
ಹ್ಮ್ ಹ್ಮ್.
ಶ್ರೀಮನ್ನಾರಾಯಣ ಕೈಲಾಸಕ್ಕೆ ಬಂದಾಗ ಆ ಸೆಗಣಿಯ ವಾಸ ವಾಸನೆ, ಸುಗಂಧ ವಾಸನೆಯನ್ನು ತಿಳಿದು ಪರಿಮಳವನ್ನ ಆಜ್ಞಿಸಿದಂತಹ ಹರಿ ಹೇಳಿದ, ಇದೇನು ಮಾರ, ಈ ನಮ್ಮನೆಯು ಪರಿಮಳ ಬರ್ತಾ ಉಂಟಲ್ಲ ಅಂತ ಶಿವನಲ್ಲಿ ಕೇಳಿದಾಗ ಶಿವ ಹೇಳಿದಂತೆ ಏನು?
ಹ್ಮ್ ಹ್ಮ್. ಏನು?
ಇದು ಮತ್ತೇನು ಅಲ್ಲ, ಇದು ಗೋವಿಂದ, ಗೋವಿನ ಆ ಸೆಗಣಿಯಿಂದ ಇದು ಸಾರಿಸಿದ್ದು ಅಥವಾ ಗುಡಿಸಿದ್ದು ಅಂತ ಹೇಳಿದ.
ಹ್ಮ್ ಹ್ಮ್.
ಆಗ ಸಂತುಷ್ಟನಾದಂತಹ ಶ್ರೀಹರಿಯಾಡಿದಂತಹ ಮಾತು, ಇನ್ನು ಮುಂದೆ ಲೋಕಮುಖದಲ್ಲಿ ಇಪ್ಪತ್ತೆಂಟನೆಯ ಮಹಾಯುಗದ ನಾಲ್ಕನೆಯ ಕಲಿಯುಗದಲ್ಲಿ ಗೋವಿಂದ ನಾಮಕನಾಗಿ ನಾನು ಬರ್ತೇನೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ಲೋಕಮುಖದಲ್ಲಿ ಮನುಷ್ಯನಾಗಿ ಜನಿಸಿದವ ದಿನಕ್ಕೆ ಮೂರು ಸಾರಿ ಆದರೂ ಗೋವಿಂದ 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 ಅಂತ ಹೇಳಿದ್ರೆ ಮೋಕ್ಷದ ಸನ್ಮಾರ್ಗ ಸಿಗ್ತದೆ ಅಂತ ಇದೊಂದು ಹಾಡು.
ಆ.
ಇದಕ್ಕೆ ಕಾರಣ ಯಾರು?
ಹ್ಮ್.
ನಂದಿ. ನೀವು ಅಷ್ಟೊಂದು ಕಳಪೆಯಲ್ಲಿ ನೋಡುವುದು ಬೇಡ ಸ್ವಾಮಿ.
ಓಹೋ. ಆ.
ಇಲ್ಲ, ಚಿನ್ನ ಬೆಳ್ಳಿ ವಜ್ರ ಮುತ್ತು ಹವಳವನ್ನ ವ್ಯಾಪಾರ ಮಾಡಿ ಜೀವನ ಸಾಗಿಸುತ್ತಾ ಇದ್ದವ.
ಹ್ಮ್ ಹ್ಮ್.
ಈ ಪ್ರತಿನಿತ್ಯ ಅಂಗಡಿಗೆ ಬರುದು ಸ್ವಾಮಿ, ಮುಂಗಟ್ಟನ ಮೇಲೆ ಎತ್ತುದು ಸ್ವಾಮಿ, ಆ ದೇವರಿಗೆ ಒಂದು ಊದುಬತ್ತಿ ಹಚ್ಚುದು ಸ್ವಾಮಿ.
ಆ. ಆಹಾ. ಆಹಾ.
ಊದುಬತ್ತಿ ಅಂದ್ರೆ ನಮಗೆ ಒಂದು ತಿಂಗಳಿಗೆ ಒಂದು ಊದುಬತ್ತಿ ಸಾಕು.
ಅದೇ ಹಾಗೆ ಮಾರ್ರೆ.
ಅದು ಹೇಗೆ ಕೇಳಿದ್ರೆ, ದೀಪ ಊದುಬತ್ತಿ ದೀಪಕ್ಕೆ ಹಚ್ಚುದು, ದೇವರಿಗೆ ಹೀಗೆ ಮೂರು ಸುತ್ತ ಹಾಕುದು, ಮತ್ತೆ ನೀರಿಗೆ ಕಲಸುದು, ಅಲ್ಲೇ ಇಡುದು.
ಆ. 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 ಓಹೋ.
ಹೆಚ್ಚು ಹೊಗೆಯನ್ನು ಹಾಕಿದರೆ ದೇವರಿಗೆ ಆಗುದಿಲ್ಲ.
ಆ.
ಅದನ್ನ ನಿಮ್ಮಂತವ್ರು ನೋಡುದು ಜುಗ್ಗ ಶೆಟ್ಟಿ ಅಂತ ಕೊಂಡಾಡಿದ್ ನೋಡಿ.
ಹ್ಮ್ ಹ್ಮ್.
ಹಾಗಲ್ಲ ನೋಡಿ, ಏನೇ ಆದರೂ ವ್ಯಾಪಾರ ಇಲ್ಲ.
ಆ. ಹ್ಮ್. ಹೌದಾ?
ವ್ಯಾಪಾರ ಇಲ್ಲದೆ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಒಬ್ಬ ಜ್ಯೋತಿಷಿಗಳಲ್ಲಿ ಹೋಗಿ ನನ್ನ ಜನ್ಮ ಕುಂಡಲಿಯನ್ನು ಪರಿಶೀಲನೆ ಮಾಡಿಸಿದೆ.
ಆ. ಏನಂತ?
ಆಗ ಅವರು ಹೇಳಿದ್ರು, ಈಗ ನಿನಗೆ ಪಂಚಮ ಶನಿ ಹಿಡಿದಿದೆ, ಮನೆ ಹಂಚಲಿ ನೀರು ಕುಡಿಸ್ತಾನೆ ಅಂತ.
ಆ. ಓ.
ಹೀಗೇ ಕಾಲ ಕಳೆಯುತ್ತಾ ಕಳೆಯುತ್ತಾ ನಾನು ಕುಳಿತವ.
ಹ್ಮ್ ಹ್ಮ್.
ಎಂದಿನಂತೆ ಇಂದು ಸಹ ಬಂದು ಅಂಗಡಿಯ ಬಾಗಿಲನ್ನ ತೆರೆದಿದ್ದೇನೆ.